ಹಾಯ್, ಹಲೋ, ನಮಸ್ಕಾರ. ನಾನು ಸುಗುಣ ಪ್ರಸಾದ್, Udupi Madhva Pakashalaಗೆ ನಿಮಗೆಲ್ಲ ಆದರದ ಸ್ವಾಗತ. ನಾನಿಂದು ಕರಾವಳಿ ಕಡೆ ವಿಶೇಷವಾಗಿ ಮಾಡುವಂತಹ ಸಿಹಿ ತಿಂಡಿ ರಂಭಾಪಾಕ ಅಥವಾ ನೇಂದ್ರ ಬಾಳೆಹಣ್ಣಿನ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಬನ್ನಿ ನೋಡುವ. ನೋಡಿ, ಇದರಲ್ಲಿ ಒಂದು ಕೆ ಜಿಯಷ್ಟು ಬಾಳೆಹಣ್ಣಿದೆ. ಒಂದು ಆರರಿಂದ ಏಳರಷ್ಟು ಇದೆ ಬಾಳೆಹಣ್ಣು. ಇದರಲ್ಲಿ ಮುಕ್ಕಾಲು ಕಪ್ ಅಥವಾ ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಇದೆ. ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ಬೇಕು ಇದಕ್ಕೆ. ಹಾಕಿ ಇದನ್ನು ಕುದಿಲಿಕ್ಕೆ ಇಡಬೇಕು. ಬೆಲ್ಲದ ಪಾಕ ಆಗಬೇಕು. ನೋಡಿ, ಈಗ ಇದು ಕುದೀತಾ ಇದೆ. ನಾವು ಈಗ ಬಾಳೆಹಣ್ಣನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಿಪ್ಪೆ ತೆಗೆದು ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ದಪ್ಪ ಆಗತ್ ಆಗಬೇಕು. ತುಂಬ ತೆಳುವಾದರೂ ಚೆನ್ನಾಗಿರಲ್ಲ, ತುಂಬ ದಪ್ಪ ಆದರೆ ಎಣ್ಣೆಯಲ್ಲಿ ಬೇಯಲ್ಲ ಅದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ತುಪ್ಪದಲ್ಲಿ ಕರಿಯೋದಾದರೂ ಕರಿಬೋದು. ತುಪ್ಪದಲ್ಲಿ ಕರೆದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಕರಿತಾ ಇದ್ದೇನೆ. ಎಣ್ಣೆ ಬಿಸಿಯಾಗಿದೆ ಅಂತ ನೋಡ್ತಾ ಇದ್ದೇನೆ. ಒಂದು ಬಾಳೆಹಣ್ಣು ಹಾಕಿ ನೋಡಿ, ಈಗ ಎಲ್ಲ ಹಾಕಿ ಕರಿತಾ ಇದ್ದೇನೆ. ಫ್ಲೇಮು ಮೀಡಿಯಮಲ್ಲಿ ಇಟ್ಕೋಬೇಕು. ತುಂಬ ಹೈನೂ ಇರಬಾರ್ದು, ತುಂಬ ಕಡಿಮೆನೂ ಇರಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕರಿಬೇಕು. ಗೋಲ್ಡನ್ ಬ್ರೌನ್ ಬರಬೇಕು ಕಲರು. ನೋಡಿ, ಈಗ ಇದು ಒಂದು ಟ್ರಿಪ್ ಇದಾಯಿತು. ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆ. ಒಂದ್ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ಆರೋಗ್ಯದ ದೃಷ್ಟಿಯಿಂದಲೂ ತುಂಬ ಒಳ್ಳೆಯದು ನೇಂದ್ರ ಬಾಳೆಹಣ್ಣು. ಬೇಗನೂ ಆಗ್ತದೆ ಇದು. ನೋಡಿ, ಎಲ್ಲವನ್ನು ಹಾಕಿ ಕರಿತಾ ಇದ್ದೇನೆ. ನೋಡಿ, ಈಗ ಬೆಲ್ಲ ಪಾಕನೂ ರೆಡಿ ಆಯಿತು. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಪಾಕ ಬರಬೇಕು. ಇಷ್ಟಾದರೆ ಸಾಕು. ತುಂಬ ಪಾಕ ಬರೋದೇನು ಬೇಕಾಗಿಲ್ಲ. ತುಂಬ ನೀರು ಥರನೂ ಇರಬಾರ್ದು. ಅದು ಬಾಳೆಹಣ್ಣು ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಬಾಳೆಹಣ್ಣೆಲ್ಲ ಕರ್ದಾಯಿತು. ಈಗ ಪಾಕದೊಳಗೆ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು, ಬಿಸಿ ಇರುವಾಗಲೇ ಪಾಕಕ್ಕೆ ಹಾಕ್ಬೇಕು. ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ, ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಸ್ವಲ್ಪ ಹೊತ್ತಿಟ್ಟರೆ ಇದೆಲ್ಲ ಬಾಳೆಹಣ್ಣು ಪಾಕ ಎಳ್ಕೊಳ್ಳುತ್ತೆ. ನೋಡಿ, ಈಗ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿರ್ತದೆ ಇದು. ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು ಇದನ್ನು. ನನ್ನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರಗಳು.